ಇಸ್ರೇಲ್ ಇರಾನ್ ಮಧ್ಯೆ ಸಂಘರ್ಷ ಮುಂದುವರೆದಿದೆ. ಇಸ್ರೇಲ್ನ ಟೇಲ್ ಅವೀವ್ನಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಗುರಿಯಾಗಿಸಿ ಇರಾನ್ ಅಟ್ಯಾಕ್ ಮಾಡಿದೆ. ಮಿಸೈಲ್ ದಾಳಿಗೆ ಅಮೆರಿಕ ರಾಯಭಾರ ಕಚೇರಿ ಹಾನಿಯಾಗಿದೆ. ದಾಳಿ ಬೆನ್ನಲ್ಲೇ ಅಮೆರಿಕ ರಾಯಭಾರ ಕಚೇರಿಯನ್ನ ಬಂದ್ ಮಾಡಲಾಗಿದೆ. ಸಿಬ್ಬಂದಿಯನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಲಾಗಿದೆ. ಶೀಘ್ರದಲ್ಲೇ ಇಸ್ರೇಲ್ನಿಂದ ಮತ್ತಷ್ಟು ಪ್ರತಿದಾಳಿ ಸಾಧ್ಯತೆ ಹೆಚ್ಚಿದೆ. ಇರಾನ್ನ ಟೆಹ್ರಾನ್ನಲ್ಲಿ ನಾಗರಿಕರನ್ನ ಗುರಿಗಳ ಮೇಲೆ ದಾಳಿ ಮಾಡೋದಾಗಿ ಇಸ್ರೇಲ್ ಎಚ್ಚರಿಸಿದೆ. ಇರಾನ್ ಸುಪ್ರೀಂ ನಾಯಕ ಅಲಿ ಖಮೇನಿಯನ್ನ ದುರಹಂಕಾರಿ ಸರ್ವಾಧಿಕಾರಿ ಎಂದು ಇಸ್ರೇಲ್ ಟೀಕಿಸಿದೆ. ಟೆಹ್ರಾನ್ನ ದುರಹಂಕಾರಿ ಸರ್ವಾಧಿಕಾರಿ ಒಬ್ಬ ಹೇಡಿ ಕೊಲೆಗಾರನಾಗಿದ್ದಾನೆ. ಇಸ್ರೇಲ್ನಲ್ಲಿ ನಾಗರಿಕರ ಮನೆಯ ಮುಂಭಾಗದ ಮೇಲೆ ಗುರಿಯಿಟ್ಟು ಗುಂಡು ಹಾರಿಸ್ತಾನೆ. ಟೆಹ್ರಾನ್ ನಿವಾಸಿಗಳು ಶೀಘ್ರದಲ್ಲೇ ಬೆಲೆ ತೆರಬೇಕಾಗತ್ತೆ ಅಂತ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಸ್ರೇಲ್ಗೆ ಇರಾನ್ ಭಾರಿ ಹೊಡೆತಗಳನ್ನ ನೀಡುತ್ತೆ ಅಂತ ಖಮೇನಿ ಈ ಹಿಂದೆ ಪ್ರತಿಜ್ಞೆ ಮಾಡಿದ್ರು. ಇರಾನ್ ನ್ಯೂಕ್ಲಿಯರ್ ಘಟಕಗಳನ್ನೇ ಟಾರ್ಗೆಟ್ ಮಾಡಿ ಇಸ್ರೇಲ್ ದಾಳಿ ನಡೆಸಿದೆ. ಇಸ್ರೇಲ್ ದಾಳಿಗೆ ಪರಮಾಣು ಪ್ರಧಾನ ಕಚೇರಿಯೇ ಸುಟ್ಟು ಬೂದಿಯಾಗಿದೆ. ಇಸ್ರೇಲ್ ರೋಚಕ ದಾಳಿ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಇಂಧನ ಡಿಪೋಗಳು, ರಕ್ಷಣಾ ಸಚಿವಾಲಯ ಸೇರಿ 80ಕ್ಕೂ ಹೆಚ್ಚು ಘಟಕಗಳನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲಾಗಿದೆ. ಮಧ್ಯಪ್ರಾಚ್ಯದಲ್ಲಿ ಇರಾನ್ ಮತ್ತು ಇಸ್ರೇಲ್ ಸಂಘರ್ಷ ಜೋರಾಗಿದೆ. ಯುದ್ಧ ಇನ್ನಷ್ಟು ತೀವ್ರಗೊಳ್ಳುವ ಆತಂಕ ಹಿನ್ನೆಲೆ ಇರಾನ್ ತೊರೆಯುವಂತೆ ವಿದೇಶಿಗರಿಗೆ ಸಲಹೆ ಕೊಡಲಾಗಿದೆ. ಟರ್ಕೆ, ಮೆನಿಸ್ತಾನ್, ಅಜರ್ಬೈಜಾನ್ ಗಡಿ ಬಳಸಿ ದೇಶ ಬಿಡುವಂತೆ ಇರಾನ್ ಸಲಹೆ ನೀಡಿದೆ. ಇರಾನ್ ಬಂದರು ಬಳಸಿಕೊಳ್ಳುವಂತೆಯೂ ಸೂಚಿಸಲಾಗಿದೆ. ಸುರಕ್ಷಿತ ಮಾರ್ಗ ಬಳಸಿ ದೇಶ ತೊರೆಯಲು ಸೂಚನೆ ನೀಡಲಾಗಿದೆ. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ 300ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಇರಾನ್ ಇಸ್ರೇಲ್ ಮಧ್ಯೆ ರಣಭೀಕರ ಯುದ್ಧ ಆರಂಭವಾಗಿದ್ದು, ಭಾರತೀಯರ ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇರಾನ್ನಲ್ಲೇ 10,000ಕ್ಕೂ ಹೆಚ್ಚು ಭಾರತೀಯರು ಸಿಲುಕಿಕೊಂಡಿದ್ದಾರೆ. ಇಸ್ರೇಲ್ನಲ್ಲೂ 10,000ಕ್ಕೂ ಹೆಚ್ಚು ಭಾರತೀಯರಿದ್ದಾರೆ. ಎರಡೂ ದೇಶಗಳಿಂದ ಭಾರತೀಯರ ರಕ್ಷಣೆಗೆ ಆಪರೇಷನ್ ಶುರು ಮಾಡಲಾಗಿದೆ. ಇರಾನ್ ಚಬಹಾರ್ ಬಂದರು ಮೂಲಕ ಆಪರೇಷನ್ ನಡೆಸಲು ಸಿದ್ಧತೆ ನಡೆಸಲಾಗಿದೆ. ನೌಕಾಪಡೆ ಹಡಗುಗಳನ್ನು ಬಳಸಿ ಕಾರ್ಯಾಚರಣೆ ನಡೆಸಲಾಗುತ್ತೆ. ಇಸ್ರೇಲ್ನಿಂದ ವಿಮಾನಗಳ ಮೂಲಕ ರಕ್ಷಣಾ ಕಾರ್ಯ ನಡೆಸಲಾಗುತ್ತೆ. ವಾಯುಪಡೆ ವಿಮಾನಗಳ ಮೂಲಕ ರಕ್ಷಣೆ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಕೇಂದ್ರದಿಂದ ಆಪರೇಷನ್ ಬಗ್ಗೆ ಮಾಹಿತಿ ಹೊರಬೀಳಲಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.